ಇದು ಕೂಡ ಅಷ್ಟೇ, ಎರಡು ಒಂದೇ ಕಡೆ ತಗೊಂಡಿರ್ತಾರೆ, ಬಟ್ ಕಲರ್ ಬೇರೆ ಅಷ್ಟೇ. ನೋಡ್ತಾ ಇರ್ಬೋದು, ತುಂಬಾನೇ ತುಂಬಾ ತುಂಬಾ ಅಂದ್ರೆ ಸಾಫ್ಟ್ ಆಗಿದೆ ಇದು ಮಾತ್ರ ಟವೆಲ್. ಅಂದ್ರೆ ಇದಕ್ಕೆ ಫ್ಲವರ್ಸ್ ಬಂದಿದೆ, ಅದಕ್ಕೆ ಸ್ವಲ್ಪ lines lines brown colour and white mix ಇದೆ ಅದು. ಸೊ ನೋಡ್ತಾ ಇದ್ರೆ ಇದು ಸ್ಯಾರಿ ಸ್ಯಾರಿ ಏನು ಅನ್ಸ್ಬಿಡುತ್ತೆ ಒನ್ ಟೈಮ್. ಸ್ಯಾರಿ ಎಲ್ಲ ಇದು ನನಗೆ ಲೇಡೀಸ್ಗೆ ಅನ್ಕೊಂಡು ನಮ್ಮ ಹಬ್ಬಿ ಇದಿಗೆ ನನಗೋಸ್ಕರನೇ ಈ ಟವಲ್ ತಗೊಂಡಿದ್ದಾರೆ. ಇದು ಬಂದು ನಮ್ಮ ಹಸ್ಬೆಂಡಿಗೆ, ಸೊ ಇದು ಬಂದು ನನಗೆ. ಸೊ ಫೋಲ್ಡ್ ಮಾಡ್ತೀನಿ. ಸೊ ತೋರ್ಸೋಕ್ಕೋಸ್ಕರ ಹೆಂಗಿಗೋ ಮಾಡಿರ್ತೀನಲ್ವ, ಸ್ವಲ್ಪ ಚೆನ್ನಾಗಿ ಅನಿಸ್ಬೇಕಲ್ವ. ಇದು ನನ್ನ ಹಸ್ಬೆಂಡ್ಗೆ, ಇದು ನನಗೆ. ತುಂಬಾನೇ ಸಾಫ್ಟ್ ಆಗಿದೆ. ಸೊ ವಿಂಟರ್ ಟೈಮಲ್ಲಿ ಬೆಚ್ಚಗಿರುತ್ತೆ, ಚೆನ್ನಾಗಿದೆ ಇದು ಮಾತ್ರ. ಸ್ವೆಟರ್ ಇರಲಿಲ್ಲ, ಇವಾಗ ವಿಂಟರ್ ಸೀಸನ್, ವಿಂಟರ್ ಸ್ಟಾರ್ಟ್ ಆಗಿದೆ. ಹಾಗಾಗಿ ಇವಾಗ ನೋಡ್ತಾ ಇರ್ಬೋದು ಆಲ್ಮೋಸ್ಟ್ ಚಳಿಗಾಲ ಶುರುವಾಗಿದೆ, ಚಳಿ ಚಳಿ ಆಗ್ತಾ ಇರುತ್ತಲ್ವ. ಹಾಗಾಗಿ ನಮ್ಮ ಚರಿಗೆ ಸ್ವೆಟರ್ ಇರಲಿಲ್ಲ ಮೊದಲಿಂದೆಲ್ಲ. ಇವಾಗ ಚಿಕ್ಕವನಿಂದ ತಗೊಂಡ್ ಬಂದಿದ್ವಿ, ದೊಡ್ಡವನನ್ನು ತಗೊಂಡೇ ಬಂದಿಲ್ಲ ಅವನಿಗೆ. ಹಾಗಾಗಿ ಅದು ಚಿಕ್ಕದಾಗುತ್ತೆ, ಹೀಗೆ ಒಂದು ದೊಡ್ಡ ಸ್ವೆಟರ್ ತಗೊಂಡ್ ಬಂದಿದ್ದಾರೆ. ಈ ರೀತಿ ಕಲರ್ ಇರ್ಬೋದು, ಸ್ವಲ್ಪ ಏನಾದ್ರೂ ಗಲೀಜ್ ಮಾಡ್ಕೊಂಡ್ರೆ ಕಾಣೋದಿಲ್ಲ. ಹಾಗೆ ಒಂದು ಬ್ರೌನ್ ಬ್ಲ್ಯಾಕ್ ಮಿಕ್ಸ್ ಕಲರ್ ಇರುವಂತಹ ಜಾಕೆಟ್ನ ತಗೊಂಡ್ ಬಂದಿದ್ದಾರೆ. ನಮ್ಮ ಚರಿಗೆ ಇನ್ನು ನಾನು ಇದನ್ನ ಶೋ ಮಾಡಿಲ್ಲ, ಎಲ್ಲ ಕಿತ್ತಾಕ್ಬಿಡ್ತೇನೆ ಅನ್ಕೊಂಡು. ಬಟ್ ಹಾ ನೆಕ್ಸ್ಟ್ ನೆಕ್ಸ್ಟ್ ಏನಿಲ್ಲ. ಸೊ ನೆಕ್ಸ್ಟ್ ಏನಪ್ಪ ಅಂದ್ರೆ ಮ್ಯಾಟ್ ತಗೊಂಡ್ ಬಂದಿದ್ದಾರೆ. ಮ್ಯಾಟ್ ಇರಲಿಲ್ಲ. ಸೊ ತುಂಬಾನೇ ಇದು ಕ್ಲಾಸಿ ಆಗಿ ಕಾಣ್ತಾ ಇದೆ ಅಂತಾನೆ ಅನ್ಬೋದಲ್ವಾ. ತುಂಬಾನೇ ಲುಕ್ ಚೆನ್ನಾಗಿದೆ ಇದು. ಪ್ಲೇನ್ ಇದೆ ಇದು. ಇದು ಕೂಡ ತುಂಬಾನೇ ಚೆನ್ನಾಗಿದೆ ಇದು. ನೀವೇನಾದ್ರೂ ನೀರ್ ಚೆಲ್ಲಿದ್ ನೀರ್ ಚೆಲ್ಲಿದ್ರೆ ಸೊ ಇದೇನು ಆಗೋದಿಲ್ಲ. ಒಂದೊಂದೇನಿರುತ್ತೆ ಸಾಫ್ಟ್ ಆಗಿರುತ್ತೆ, ಜರುಗಿ ಬಿಡುತ್ತೆ, ಬಟ್ ಇದು ಏನು ಇಲ್ಲ, ಇದು ಗ್ರಿಪ್ನೆಸ್ ಇದೆ. ಸೊ ಹಾಗಾಗಿ ಟ್ರಯಲ್ ನೋಡೋಣ ಅಂತ ತಗೊಂಡ್ ಬಂದಿದ್ದಾರೆ ಎರಡು ಕೂಡ. ನಾವು ರೂಮಿಗೆ ಹಾಕಿದ್ಮೇಲೆ ಯಾವ ರೀತಿ ಕಾಣುತ್ತೆ ನಿಮಗೆ ತೋರಿಸ್ತೀನಿ ನಾನು. ಒಂದು ನಮ್ಮ ಅತ್ತೆಯವರಿಗೆ ಸ್ವೆಟರ್ ತಗೊಂಡ್ ಬಂದಿದ್ದಾರೆ, ಅದು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿ. ತುಂಬಾನೇ ಚೆನ್ನಾಗಿದೆ, ಸಾಫ್ಟ್ ಆಗಿದೆ, ಲುಕ್ ಮಾತ್ರ ಅಲ್ಟಿಮೇಟ್ ಅಂತಾನೆ ಹೇಳ್ಬೋದು. ಸ್ಕಾರ್ಫ್ ಮತ್ತೆ ಆ ಇದು ಇದು ಏನದು ತಗೊಂಡ್ ಬಂದಿದ್ದಾರೆ.
ನಮ್ಮ ಅತ್ತೆಯವರಿಗೆ ಈ ರೀತಿಯಾಗಿರೋಂಥದ್ದು ಸ್ವೆಟ್ಟರು ಮತ್ತು ಸ್ಕಾರ್ಪ್ ತೊಗೊಂಬಂದಿದ್ದಾರೆ. ಇವಾಗ ಚಳಿಗಾಲ ಆಲ್ಮೋಸ್ಟ್ ಶುರುವಾಗಿದೆ ಅಲ್ವಾ. ಸೊ ಇದು ಸಿಂಪ್ಲಿಯಾಗಿ ವೈಟ್ ಒಂಥರ ಬ್ರೌನ್ ಕಲರ್ ಚೆನ್ನಾಗಿದೆ.
ಪ್ರಾಡಕ್ಟ್ ಬಂದು ಇದು. ಸೊ ಇದು ಲಂಚ್ ಬ್ಯಾಗು, ಟಿಫಿನ್ ಬ್ಯಾಗ್ಸ್ ಏನಾದರೂ ಯೂಸ್ ಮಾಡ್ಬೋದು. ಅಯ್ಯೋ, ಈ ಕ್ಯಾಮ್ರಾಗಂತೂ ಸಾಕಾಯ್ತು ನನ್ಗಂತೂ. ಒಂದು ಸೆಲ್ಫಿ ಸ್ಟ್ಯಾಂಡು ಚೆನ್ನಾಗಿಲ್ಲ, ಅದು ಹೋಗ್ಬಿಟ್ಟಿದೆ. ನೋಡೋಣ ಇದು ಯಾವಾಗ ತಗೊಳ್ತೀನೋ ಗೊತ್ತಿಲ್ಲ. ಎಲ್ಲ ಸೆಲ್ಫಿ ಸ್ಟ್ಯಾಂಡ್ ಡ್ಯಾಮೇಜ್ ಆಗಿದೆ. ಇದು ಕೂಡ ನೋಡಿ ಹಪ್ಪಲ್ಲಿದೆ, ಡೌನಲ್ಲಿ ಸ್ಲೋ ಆಗಿ ಹೋಗ್ತಾ ಇದೆ. ಈ ರೀತಿ ಆದ್ರೆ ನಾವು ಶೂಟಿಂಗ್ ಮಾಡೋದು ಹೇಗೆ ಗಾಯ್ಸ್?
ಸೊ ಇಡ ಬಂದು ಈ ಕಲರ್ ಇದೆ ಇದು. ಸೊ ಈ ರೀತಿ ಇದೆ ಇದು ಒಳಗಡೆ. ಬಿಸಿ ಪ್ರಾಡಕ್ಟ್ ಏನಾದರೂ ನಾವು ಫುಡ್ ಐಟಮ್ಸ್ ಏನಾದ್ರು ತಗೊಂಡಾಗ, ಸೊ ಸಾರಿ ಬಿಸಿ ಪ್ರಾಡಕ್ಟ್ ಅಲ್ಲ, ಬಿಸಿ ಐಟಮ್ಸ್ ನಾವೇನಾದ್ರೂ ಕುಕ್ ಮಾಡ್ಕೊಂಡು ಹೋದಾಗ ಏನೇನೋ ಎಲ್ಲ ಪ್ರಾಡಕ್ಟ್ ಬಗ್ಗೆ ಮಾತಾಡಿದ್ನಲ್ವ, ಅದೇ ಬಂತೆ. ಸೊ ಬೇಜಾರಾಗಬೇಡಿ. ಬಿಸಿ ಐಟಮ್ಸ್ ಇರೋ ಏನಾದರೂ ತಗೊಂಡು ಹೋಗ್ಬೇಕಾದ್ರೆ ನಾವು ಸಖತ್ತಾಗಿರುತ್ತೆ ಇದ್ರಲ್ಲಿ ಮಾತ್ರ. ಇದರಲ್ಲಿ ರೋಟಿ, ಚಪಾತಿ, ರೈಸ್ ಏನಾದರೂ ತಗೊಂಡು ಹೋಗ್ಬೋದು. ಜಾಸ್ತಿ ಕ್ವಾಂಟಿಟಿ ಯೂಸ್ ಮಾಡೋರಾದ್ರೆ ಇದು ಇಬ್ರಿಗೂ ಯೂಸ್ ಆಗುತ್ತೆ ಅಲ್ವಾ, ದೊಡ್ಡದಿದೆ. ಸೊ ಇದು ಬಂದು ನಾವು ಕರ್ರಿ, ದಾಲ್ ಏನಾದರೂ ಇಟ್ಕೊಂಡು ಹೋಗ್ಬೋದು. ಬಟ್ ಚಿಕ್ಕದಿದೆ, ಇನ್ನೂ ಸ್ವಲ್ಪ ದೊಡ್ಡದಾಗಿದ್ರೆ ಚೆನ್ನಾಗಿರ್ತಿತ್ತು ಅನಿಸ್ತದೆ. ಯೂಸ್ ಮಾಡೋದಕ್ಕೆ ಇದು ಕ್ಯಾಪ್ ಕೊಟ್ಟಿದ್ದಾರೆ. ಈ ರೀತಿ ಬಾಕ್ಸ್ ಇದೆ ಇದು. ಯಾ, ಇದು ತುಂಬಾ ಚೆನ್ನಾಗಿದೆ ಅಲ್ವಾ. ನೆಕ್ಸ್ಟ್ ಬಂದು ನಮ್ ಚೆರ್ರಿಗೆ ಏನ್ ತಗೊಂಡ್ ಬಂದಿಲ್ಲ ಅಂದ್ರೆ ಹೇಗೆ, ಅವನ ಅತ್ತೆ ಬಿಡ್ತಾನೆ, ನನಗೇನ್ ತಗೊಂಡ್ ಬಂದಿಲ್ಲ ಪಾಪ ಅಂತ. ಸೊ ಹಾಗಾಗಿ ಅವನಿಗೆ ಬಬಲ್ ಶೂಟರ್ ಗನ್ ತಗೊಂಡ್ ಬಂದಿದ್ದಾರೆ. ಈ ರೀತಿ ಇದೆ ಯೆಲ್ಲೋ ಕಲರ್. ಆಲ್ಮೋಸ್ಟ್ ಎಲ್ಲರೂ ತಗೊಂಡಿರ್ತಾರೆ, ನಾವು ಚಿಕ್ಕ ಚಿಕ್ಕ ತಗೊಂಡಿದ್ವಿ. ಇವಾಗ ಇವರಿಗೆ ಗನ್ ಟೈಪ್ ಅಲ್ಲಿ ಬಂದಿದೆ. ಇದಕ್ಕಿಂತ ಬಿಗ್ ಸೈಜ್ ಗನ್ ಕೂಡ ಇರುತ್ತೆ, ಸಾಕು ಚಿಕ್ಕ ಮಕ್ಕಳಿಗೆ. ಸೊ ಇದು ಬಂದು ಬಬಲ್ಸ್ ಶೇಪರ್ ಫ್ರಂಟ್ ಸೈಡ್ ಇದೆ. ಇದು ನಾವು ಇಲ್ಲಿದೆ ಅಲ್ವಾ ಲಿಕ್ವಿಡ್ ನ ಇದ್ರಲ್ಲೇ ಹಾಕ್ಬಿಟ್ಟು ಈ ರೀತಿ ನಾವು ಲಿಕ್ವಿಡ್ ನ ತಗೊಂಡು ಬಬಲ್ಸ್ ನ ಶೂಟ್ ಮಾಡ್ಬೋದು. ಇದು ಶೆಲ್ ಇಂದ ಶೆಲ್ ಯೂಸ್ ಮಾಡ್ಬೇಕಾಗತ್ತೆ. ಇದರಲ್ಲಿ ಟೂ ಆರ್ ಟೂ ಅನ್ಕೊಳ್ತೀನಿ ಶೆಲ್ ಹಾಕ್ಬೇಕು. ಆ, ಹಾಗೆ ನಮ್ ಚೆರಿ ತೆಗೆದ್ಬಿಟ್ಟಿದ್ದಾನೆ, ನೋಡ್ತೀನಿ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ನಿಮಗೆ, ಓಕೆನಾ. ಸೊ ಇದು ಕೂಡ ತುಂಬಾ ಚೆನ್ನಾಗಿದೆ.
ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಬಲ್ಸ್ ಬರ್ತಾ ಇದೆ. ಮಕ್ಕಳಂತೂ ತುಂಬಾ ಖುಷಿಯಾಗಿದ್ದಾರೆ. ನಮ್ಮ ಚೆರಿಗಂತೂ ಸಿಕ್ಕಾಪಟ್ಟೆ ಕ್ರೇಜ್ ಆಗಿಬಿಟ್ಟಿದೆ. ಈ ಬಬಲ್ಸ್ ಬಂದಾಗೆಲ್ಲ ಖುಷಿ ಪಡ್ತಿರ್ತಾನೆ ನಮ್ಮ ಚೆರಿ.
ಹಾಗೆ ನಮ್ ಚೆರ್ರಿಗೆ ನನ್ಗೆ ಸ್ವಲ್ಪ ಡ್ರೆಸ್ ತಗೊಂಡ್ ಬಂದಿದ್ದಾರೆ. ನಾನು ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ ತಗೊಂಡ್ ಬರ್ತಾರೆ ಏನೋ ಅಂತ, ಬೇಡ ಅನ್ಕೊಂಡಿದ್ದೆ. ಆಲ್ಮೋಸ್ಟ್ ತುಂಬಾ ತಗೊಂಡಿದ್ದೀವಿ. ಆ, ದಸರಾ ಟೈಮಲ್ಲಿ ಏನು ತಗೊಂಡಿಲ್ಲ. ಹಾಗಾಗಿ ನಮ್ಮ ಹಸ್ಬೆಂಡು ಏನು ಕೊಡಿಸ್ಲಿಲ್ಲ ಅಲ್ವಾ ದಸರಾ ಟೈಮಲ್ಲಿ. ಸೊ ಹೋಯ್ತು ಬಂದಿದ್ದಾರೆ. ಆ, ಇವಾಗ ಫಸ್ಟ್ ನಾನು ಡ್ರೆಸ್ ಎಲ್ಲ ತೋರಿಸ್ತೀನಿ. ಇಲ್ಲಿ ತಗೊಂಡ್ ಬಂದಿರೋದು ಪೋತೀಸಲ್ಲಿ. ಸೊ ನೋಡ್ತಾ ಇರ್ಬೋದು ಪೋತೀಸು ಏನೋ, ಬಟ್ ಇದು ಮಾತ್ರ ನಾನು ಯಾವೂ ಹೇಳಿಲ್ಲ ಡ್ರೆಸ್ ಇದೇ ತಗೊಂಡ್ ಬನ್ನಿ ಅಂತ. ನನಗೆ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು. ಅವ್ರು ಹೇಳಿದ್ರು ನಿಮ್ ಡ್ರೆಸ್ ತಗೊಂಡ್ ಬಂದಿದ್ದೀನಿ ಅಂತ. ಬಟ್ ಅವ್ರದ್ದೇ ಎಲ್ಲ ಸೆಲೆಕ್ಷನ್ ಇದೆ, ನಂದೇನು ಇಲ್ಲ. ಈ ರೀತಿ ಒಂದು ಜೀನ್ಸ್ ಟಾಪ್ ತಗೊಂಡ್ ಬಂದಿದ್ದಾರೆ.
ಇದು ಬಂದು ಫುಲ್ ಸ್ಲೀವ್ಸ್, ಬಟ್ ಕ್ಲಾತ್ ಮಾತ್ರ ಸಾಫ್ಟ್ ಅಂಡ್ ಥಿನ್ ಇದೆ ಅನ್ಕೊಳ್ತೀನಿ ಅಷ್ಟೇ. ಸೊ ಇದು ಒಂದು ತಗೊಂಡ್ ಬಂದ ಒಂದು ಕಲರ್, ಅದು ಸ್ವಲ್ಪ ಗ್ರೀನ್ ವೈಟ್ ಮಿಕ್ಸ್ ಇದೆ, ಇದು ಲೈಟ್ ಪಿಂಕ್ ವೈಟ್ ಮಿಕ್ಸ್ ಇದೆ. ಇದು ಇದು ಕೂಡ ಅಷ್ಟೇ ಫುಲ್ ಸ್ಲೀವ್ಸ್ ಇದೆ. ಮೆಟೀರಿಯಲ್ ಮಾತ್ರ ತುಂಬಾನೇ ಸಾಫ್ಟ್ ಆಗಿದೆ. ಇದಂತೂ ಕುರ್ತಾ ತಗೊಂಡ್ ಬಂದಿದ್ದಾರೆ. ಇದು ಫುಲ್ ಸ್ಲೀವ್ಸ್. ಸೊ ನಾನೇನು ಫೋರ್ಸ್ ಮಾಡಿಲ್ಲ, ಏನು ಹೇಳಿಲ್ಲ, ಎಲ್ಲವೂ ಚೆನ್ನಾಗಿದೆ, ಸಖತ್ತಾಗಿದೆ. ಇದು ಒಂದೇ ನನ್ನ ಕಡೆ ಇತ್ತು, ಆಲ್ಮೋಸ್ಟ್ ವೇರ್ ಮಾಡಿದ್ದೇನಲ್ವಾ, ಅದಕ್ಕೆ ಇದಕ್ಕೆ ಏನು ಡಿಫರೆನ್ಸ್ ಇಲ್ಲ, ಒಂದು ಕ್ವಾಲಿಟಿ ಒಂಚೂರಲ್ಲಿ ಇರ್ಬೋದು ಅಷ್ಟೇ. ತುಂಬಾನೇ ಗ್ರ್ಯಾಂಡ್ ಲುಕ್ ಇದೆ. ಗ್ರೀನ್ ಕಲರ್ ನನ್ನ ಹತ್ರ ಗ್ರೀನ್ ಇರ್ಲಿಲ್ಲ, ಸೊ ಇದು ಓಕೆ. ತುಂಬಾನೇ ರಿಚ್ ಇದೆ ಅಲ್ವಾ ಇದು. ಇದು ಕೂಡ ಫುಲ್ ಸ್ಲೀವ್ಸ್. ಇಲ್ಲಿ ಫ್ರಂಟ್ ಸೈಡ್ ಬಂದು ಒಂದು ಲೇಸ್ ಕೊಟ್ಟಿದ್ದಾರೆ, ಗೋಲ್ಡನ್ ಕಲರ್ ಪ್ರಿಂಟೆಡ್. ಹಾಗೆ ನೆಕ್ಸ್ಟ್ ಬಂದು ಲೈಟ್ ಕಲರ್ ಸ್ಕೈ ಬ್ಲೂ. ಇದು ಬಂದು ಫುಲ್ ಸ್ಲೀವ್ಸ್. ವೈಟ್, ನನ್ನ ಹಸ್ಬೆಂಡ್ ಸಿಕ್ಕಾಪಟ್ಟೆ ಅಂದ್ರೆ ವೈಟ್ ಕಲರ್ ಕಾಂಬಿನೇಷನ್ ಏನೇ ಇಲ್ಲ ಅವ್ರಿಗೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅವರಿಗೆ ವೈಟ್ ಅಂದ್ರೆ ಇಷ್ಟ, ತಗೊಂಡ್ ಬಂದಿದ್ದಾರೆ. ಸೊ ಇದು ಬಂದು ಕೂಡ ಫುಲ್ ಸ್ಲೀವ್ಸ್. ಸೊ ಬಟ್ಟೆ ಮಾತ್ರ ಎಲ್ಲವೂ ತುಂಬಾನೇ ಸಾಫ್ಟ್ ಅಂದ್ರೆ ಸಾಫ್ಟ್ ಆಗಿದೆ ಮೆಟೀರಿಯಲ್ ಮಾತ್ರ. ಸೊ ಅನ್ಎಕ್ಸ್ಪೆಕ್ಟೆಡ್ ಅಂತಾನೆ ಅನ್ಬೋದು. ಪ್ರತಿಯೊಂದು ನಾನೇ ಯಾವಾಗಲೂ ಆರ್ಡರ್ ಕೊಟ್ಟು ಅವರಿಗೆ ರಿಕ್ವೆಸ್ಟ್ ಮಾಡಿ ಸೊ ತಗೋ ಅಂದ್ರೆ ತಗೊಂತಿದ್ದೆ. ಬಟ್ ಇವಾಗ ಅವರು ನಾನು ಏನು ಹೇಳಿಲ್ಲ, ಬೇಡ ಡ್ರೆಸ್ ಏನು ಬೇಡ, ನಿನಗೇನು ಬೇಕಾದ್ರೂ ತಗೊಂಡ್ ಬನ್ನಿ ಅಂತ. ಗೊತ್ತಿಲ್ಲ, ತಗೊಂಡ್ ಬಂದಿದ್ದಾರೆ, ಹೇಳಿದ್ರು ಡ್ರೆಸ್ ತಗೊಂಡ್ ಬಂದಿದ್ದೀನಿ ಅಂತ. ತುಂಬಾನೇ ಖುಷಿ ಆಯ್ತು. ಸೊ ಒಂದೊಂದು ಟೈಮ್ ಏನ್ ಅನ್ಸುತ್ತೆ, ಗೋಲ್ಡ್ ಡೈಮಂಡ್ ಅವೆಲ್ಲದಕ್ಕಿಂತ ನಾವೇನು ಆಸೆ ಪಡದೆ ಇರುವಾಗ ಏನೋ ಒಂದು ಗಿಫ್ಟ್ ತಂದ್ಕೊಟ್ರೆ ಹಸ್ಬೆಂಡ್ ತುಂಬಾನೇ ಖುಷಿ ಆಗುತ್ತೆ. ಸೊ ನಾನು ಯಾವತ್ತೂ ಗೋಲ್ಡ್ ಬಗ್ಗೆ ಡೈಮಂಡ್ ಅವೇನು ಇಷ್ಟ ಪಡೋದೇ ಇಲ್ಲ. ನೀವು ಆಲ್ಮೋಸ್ಟ್ ನೋಡಿರ್ಬೋದು, ನಾನು ಜಾಸ್ತಿ ಏನು ಗೋಲ್ಡ್ ಎಲ್ಲ ಯೂಸೇ ಮಾಡೋದಿಲ್ಲ, rare. Thank you so much, I love you my puppy ಅಂತಲೇ ಹೇಳ್ಬೋದು. ನನ್ನ ಹಸ್ಬೆಂಡಿಗೆ ಪೆಟ್ ನೇಮ್ ಪಪ್ಪಿ ಅಂತ ಕರೆಯೋದು. ಸೊ ಇಷ್ಟ ಆಯಿತು. ಚಿಕ್ಕದಾಗಿರ್ಲಿ ದೊಡ್ಡದಾಗಿರ್ಲಿ ಅದು ಇಂಪಾರ್ಟೆಂಟ್ ಅಲ್ಲ, ನಾವು ಬಯಸದೇ ಇದ್ದಾಗ ಅವ್ರು ಏನೋ ಒಂದು ಗಿಫ್ಟ್ ಮುಖಾಂತರ ಕೊಟ್ಟಾಗ ಅದೇ ಖುಷಿ ಆಗುತ್ತೆ. ನಮ್ಮ ಚರಿಗೆ ಏನು ತಗೊಂಡ್ ಬಂದಿದ್ದಾರೆ ತೋರಿಸ್ತೀನಿ ಬನ್ನಿ. ಅವನಿಗೆ ಬರ್ಮೋಡ ಇರಲಿಲ್ಲ, ಶಾರ್ಟ್ ನಿಕ್ಕರ್. ಸೊ ಎಲ್ಲ ಶಾರ್ಟ್ ನಿಕ್ಕರ್ ತಗೊಂಡ್ ಬಂದಿದ್ದಾರೆ. ಕಲರ್ ವೈಸ್ ಒಂದೊಂದು ಬೇರೆ ಬೇರೆ. ಇದು ಕೂಡ ತುಂಬಾನೇ ಚೆನ್ನಾಗಿದೆ, ಸಾಫ್ಟ್ ಇದೆ, ನೋಡ್ತಾ ಇರ್ಬೋದು.
ಇದು ಒಂದು, ಇದು ಕೂಡ ನಂಗೆ ತುಂಬಾ ಇಷ್ಟ ಆಯ್ತು. Colour wise decent and high heavy look ಅಂತಾನೆ ಹೇಳ್ಬೋದು. ಇದಕ್ಕೆ ನಾವು white colour T shirt shirts ಹಾಕೊಂಡ್ರೆ ಸಖತ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ನೋಡ್ತಾ ಇರ್ಬೋದು, ತುಂಬಾನೇ ಸಾಫ್ಟ್ ಇದೆ. ನಮ್ ಚೆರಿಗೆ ಇನ್ನು ನಾನು ಯಾವ ಹೇಳಿಲ್ಲ, ನೋಡ್ಬೇಕು ತೋರಿಸಿದ ಮೇಲೆ ಅವ್ನ ರಿಯಾಕ್ಷನ್ ಹೇಗಿರುತ್ತೆ ಅಂತ. ತುಂಬಾನೇ ಚೆನ್ನಾಗಿದೆ, ಸಿಂಪಲ್. ಇದು ಕೂಡ ಕ್ಲಾಸಿ ಲುಕ್ ಕೊಡುತ್ತೆ. ಸೊ ಇಷ್ಟೆಲ್ಲ ತಗೊಂಡ್ ಬಂದಿದ್ದಾರೆ ನಮ್ಮ ಹಸ್ಬೆಂಡು. ನಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope next vlog ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟಾಟಾ, love you all.
Going on? Look at me sometimes like all you want to do is run. Hear me out, hear me out. It's all the things you never show. There are the things I want to know. Secrets start in your heart.